Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಒಂದು ಗೋಲ್ಡ್ ಜ್ಯುವೆಲ್ರಿ ಪರ್ಚೇಸ್ ಮಾಡೋದಕ್ಕೆ ಅಂತೇಳಿ. ಸೊ ಕಂಪ್ಲೀಟಾಗಿ ವ್ಲಾಗ್ನ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಯಾವ ಜ್ಯುವೆಲ್ರಿ ತೊಗೊಂಡಿದ್ದೀನಿ, ಏನು, ಹೇಗೆ ಶಾಪಿಂಗ್ ಮಾಡ್ತೀನಿ, ಎಷ್ಟು ಅಮೌಂಟಿನ ತೊಗೊಂಡಿದ್ದೀನಿ, ಪ್ರತಿಯೊಂದನ್ನು ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಂಡು ನೋಡಿ. ಆ್ಯಂಡ್ ನನ್ನ ಚಾನಲಲ್ಲಿರೋ ಅದರ್ ವೀಡಿಯೋಸ್ನ ಕೂಡ ನೋಡಿ, ಇದರಿಂದ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇನ್ನು ಫ್ರೆಂಡ್ಸ್, ನಾವು ಹೊರಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಆ ಟೈಮಿಗೆ ನಾವು ಹೊರಟ್ವಿ. ಒಂದೊಂದು ಒಂದೂವರೆ ಆಗಿತ್ತೇನೋ ಆಲ್ರೆಡಿ. ನಮ್ಮೂರಿಂದ ಒನ್ ಅವರ್ ಬೇಕು ಆ್ಯಕ್ಚುಲಿ ದಾವಣಗೆರೆಗೆ ಹೋಗೋದಕ್ಕೆ. ಸೊ ಹಾಗಾಗಿ ಕಾರಲ್ಲಾದರೆ ಒಂದು forty minutes forty five minutes ಬೇಕಾಗುತ್ತೆ. ಹೋಗೋಣ ಅಂತ ಹೊರಟ್ವಿ. ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್, ಎಷ್ಟಂದರೆ ಅಷ್ಟು ಬಿಸಿಲು. ನಿಜವಾಗ್ಲೂ ನಿಮ್ಮೂರ ಕಡೆಗಳಲ್ಲೂ ಸಹ ಇದೇ ರೀತಿ ಬಿಸಿಲಿದೆಯಾ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಈ ಸಲ ಗೋಲ್ಡ್ ಏನಕ್ಕೆ ಶಾಪಿಂಗ್ ಮಾಡ್ತಾಯಿದ್ದೀವಿ ಅಂತ ಅಂದರೆ, ನಾ ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ, ನಾನು ಒಂದು ಸ್ಕೀಮ್ ಮಾಡಿದ್ದೆ, ಅದನ್ನು ಕೂಡ ಡೀಟೇಲ್ಸ್ ನಿಮ್ಗೆ ತಿಳಿಸಿದ್ದೀನಿ. ನಿಮಗೆ ಸ್ಕೀಮ್ ಬಗ್ಗೆ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಖಂಡಿತ ಹಾಕ್ತೀನಿ. ಯಾಕಂದರೆ ಈ ಸಲ ನಾವು ಹೋಗ್ತಾ ಇರೋದು ಸ್ಕೀಮಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ. ಹಾಗಾಗಿ ತ್ರೀ ಲ್ಯಾಕಿಂದು ಸ್ಕೀಮ್ ಮೆಚ್ಯೂರ್ ಆಗಿದೆ ನಮ್ಮದು. ಈ month twenty six above purchase ಮಾಡ್ಬೋದು ಅಂತ ಶಾಪವ್ರು ಹೇಳಿದರು, ಹಾಗಾಗಿ ಹೋಗಿದ್ವಿ. ಸೊ ಅದೇ ಥರಲೇ ನಮ್ಮ ಮಮ್ಮಿದು ಬರ್ತಡೇ ಇದೆ, ಏನಾದರೂ ರಿಂಗ್ ಕೊಡೋಣ ಅಂತ ಅಂದ್ಕೊಂಡು ಸುಮಾರಷ್ಟು ನೋಡಿದೆ ಫ್ರೆಂಡ್ಸ್. ಆದರೆ ಯಾಕೋ ಯಾವುದೂ ಇಷ್ಟನೇ ಆಗಲಿಲ್ಲ. ಈ ಒಂದು ರಿಂಗ್ ತುಂಬ ಇಷ್ಟ ಆಗಿತ್ತು ನನಗೆ. ಬಟ್ ಅವರಿಗೆ ಈ ಥರದ್ದು ಬೇಡ, ಸ್ಟೋನೆಲ್ಲ ಇರೋದು ಬೇಡ ಅಂತ ಅಂದ್ಕೊಂಡೆ. ಸುಮ್ಮನೆ ಅಷ್ಟೊಂದು ಅಮೌಂಟ್ ಕೊಡ್ತೀವಿ, ಇವಾಗಿನ ಗೋಲ್ಡ್ ರೇಟ್ ಕೇಳಿದ್ರೇ ಶಾಕ್ ಆಗುತ್ತೆ. ನಾವು ಹೋಗಿದ್ದಿನ eighty three thousand five hundred ಇತ್ತು ಒಂದು ತೊಲಕ್ಕೆ, ಅಂದರೆ ಟೆನ್ ಗ್ರಾಮ್ಸಿಗೆ. Per gram eight thousand three fifty ಇತ್ತು. ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಗೋಲ್ಡ್ ರೇಟು, ಇನ್ನೂ ಜಾಸ್ತಿ ಆಗುತ್ತಂತೆ, ಒನ್ ಲ್ಯಾಕ್ವರೆಗೂ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಎಷ್ಟು ಬೇಗ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅಂತ ಅಂದರೆ ತುಂಬಾ ಬೇಜಾರಾಗುತ್ತೆ. ಎರಡು ಮೂರು ಸಾವಿರ ರೂಪಾಯಿ, ಇನ್ನು ಏಯ್ಟಿ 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 ಅಂತ ಅಂತಿದ್ದಂಕಲೇ ಏಯ್ಟಿ ತ್ರೀ ಆಗೋಗಿದೆ. ಈ ಒಂದು ಉಂಗುರ ನೋಡಿದೆ, ಹವಳದ್ದು ಚೆನ್ನಾಗಿದೆ ಅಂತೇಳಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸೈಜ್ ಕೂಡ ಕರೆಕ್ಟಾಗೇ ಇತ್ತು. ಬಟ್ ನನಗೆ ಯಾಕೆ ಇಷ್ಟ ಆಗಲಿಲ್ಲ ಅಂತ ಅಂದರೆ, ನಾನು ನಿಮಗೆ ಅದನ್ನು ಲಾಸ್ಟಲ್ಲಿ ತಿಳಿಸ್ತೀನಿ, ನಾನು ಯಾಕೆ ತೊಗೊಳ್ಳಿಲ್ಲ, ನನಗೆ ಯಾಕೆ ಡಿಸಪಾಯಿಂಟ್ ಆಯಿತು ನಾನು ಹೇಗೆ ಕ್ಯಾಲ್ಕುಲೇಟ್ ಮಾಡಿದೆ ಏನು ಅಂತ. ಯಾಕಂದರೆ ಸುಮಾರಷ್ಟು ಜನಕ್ಕೆ ಗೋಲ್ಡ್ ಶಾಪಿಂಗ್ ಮಾಡುವಾಗ ನಾವು ಏನನ್ನ ನೋಡಬೇಕು, ಇದರಲ್ಲಿ ಸ್ಟೋನ್ ವ್ಯಾಲ್ಯೂ ಎಷ್ಟು ಹಾಕಿದ್ದಾರೆ ಅಂತ ನೋಡಬೇಕು, ಆ್ಯಂಡ್ ಮೇಕಿಂಗ್ ಚಾರ್ಜಸ್ ಎಷ್ಟು ಹಾಕಿದ್ದಾರೆ ಅಂತ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು, ಜಿ ಎಸ್ ಟಿ ಎಷ್ಟು ತೊಗೊಳ್ತಾ ಇದ್ದಾರೆ ಅನ್ನೋ ಒಂದು ಐಡಿಯಾನೇ ಇರಲ್ಲ. ಹಾಗಾಗಿ ಈ ವ್ಲಾಗಲ್ಲಿ ನಾನು ತಿಳಿಸ್ಕೊಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗಿ ತಗೊಳ್ಳಿಲ್ಲ, ತಗೊಳ್ದೇ ಬಂದಿರತಕ್ಕಂಥದ್ದು. ಅಂದರೆ ಸ್ಕೀಮಿನ ಜ್ಯುವೆಲ್ರಿ ಬಿಟ್ಟು ಇನ್ನು ಎಕ್ಸ್ಟ್ರಾ ನಾನೇನು ರಿಂಗ್ ನೋಡೋಕೆ ಹೋಗಿದ್ನಲ್ಲ ಅದನ್ನು ತಗೊಳ್ಳಿಲ್ದಂಗೆ ಬರ್ತಾ ಇರೋದು ಫಸ್ಟ್ ಟೈಮು. ಯಾಕಂದರೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗೋಯಿತು ಫ್ರೆಂಡ್ಸ್. ಅದರ್ವೈಸ್ ಇನ್ನು ಈ ನೆಕ್ಲೆಸಸ್ ಎಲ್ಲ designs ತುಂಬಾ ಚೆನ್ನಾಗಿದ್ವು, ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿ ಕಲೆಕ್ಷನ್ಸ್ ಜಾಸ್ತಿ ಇರ್ತವೆ ಆ್ಯಂಡ್ designs ತುಂಬ ಅಂದರೆ ತುಂಬಾ ಇರ್ತವೆ ಫ್ರೆಂಡ್ಸ್. ಚೋಕರ್ ಡಿಸೈನ್ಗಳು ಅಷ್ಟೊಂದೇನಿಲ್ಲ, ಒಂದು ಸ್ವಲ್ಪ ಇದ್ದಾವೆ ಅಷ್ಟೇ, ಒಂದು ಏಳು ಎಂಟು ಇರ್ಬೋದು. ಬಿಟ್ಟರೆ ಇನ್ನು ನೆಕ್ಲೆಸ್ಗಳೆಲ್ಲ ತುಂಬಾ ಚೆನ್ನಾಗಿದ್ವು. ಇವಾಗೆಲ್ಲ ಇವೇ ಟ್ರೆಂಡ್ ಅಲ್ವಾ, ಅಂದರೆ ರೆಡ್ ಆಕ್ಸೈಡ್ ಟೈಪ್ ಏನು ಗೋಲ್ಡ್ ಬರುತ್ತೆ ಅದೇ ಇವಾಗ ಟ್ರೆಂಡಿಂಗಲ್ಲಿರೋಂಥದ್ದು ಗೋಲ್ಡು. ಹಾಗಾಗಿ ಈ ಸಲ ನಾವು ಒಂದು ಸೆಟ್ ಅದನ್ನೇ ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಯಾಕಂದರೆ ನಿಮಗೆಲ್ರಿಗೂ ಗೊತ್ತಿದೆ, ನಾನು ಲಾಸ್ಟ್ ವ್ಲಾಗಲ್ಲಿ ಚಾಂದ್ ಬಾಲಿ ತೊಗೊಂಡಿದ್ದೀನಲ್ಲ, ಸೊ ಅದನ್ನು ಸಹ ರೆಡ್ ಆಕ್ಸೈಡ್ ಜ್ಯುವೆಲ್ರಿ ಟೈಪಿಂದೇ ತೊಗೊಂಡಿದ್ದೀನಿ. ಅದಕ್ಕೆ ಮ್ಯಾಚಿಂಗ್ ಆಗುವಂಥದ್ದೇ ತೊಗೋಬೇಕು, ಯಾಕಂದರೆ ಗೋಲ್ಡ್ ಟೈಪಿನವೇ ಆಲ್ರೆಡಿ ನಮ್ಮ ಹತ್ರ ತುಂಬಾ ಇದೆ. ಈ ಟೈಪಿಂದು ಕೂಡ ಒಂದು ಸೆಟ್ ಇರಲಿ ಅಂತೇಳಿ ಅಂದ್ಕೊಂಡು ಅದೇ ರೀತಿ ಜ್ಯುವೆಲ್ರಿನ ನಾವು ಈ ಸಲ ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗ್ತಾ ಇರೋದು. ಆ್ಯಂಡ್ ಇನ್ನು ಈ ಕಡೆ ಬಂದರೆ ನಿಮಗೆ ಪ್ರೀಶಿಯಸ್ ಸ್ಟೋನ್ಸ್ ಅಲ್ಲಿ ಇರುವಂತಹ ಜ್ಯುವೆಲ್ರೀಸು ಸಿಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈ ಕಡೆ ಸೈಡೇ ನನಗೆ ತುಂಬಾ ಇಷ್ಟ ಆಗುತ್ತೆ, ಬಟ್ ಈ ಕಡೆ ಸೈಡು ಸ್ಟೋನ್ ವ್ಯಾಲ್ಯೂ ಎಲ್ಲ ಜಾಸ್ತಿ ಆಗ್ತಾರೆ ಆ್ಯಂಡ್ ಮೇಕಿಂಗ್ ಚಾರ್ಜಸ್ ಕೂಡ ತುಂಬಾ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಬಟ್ ಆದರೆ ನೋಡಬೇಕು, ಇನ್ನು ನನಗೆ ಎಲ್ಲಿ ಇಷ್ಟ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದನ್ನು ನೋಡಿ ನೋಡಿ ಪರ್ಚೇಸ್ ಮಾಡಬೇಕಾಗತ್ತೆ. ಅದು ಯಾಕೋ ಏನೋ ನನಗೆ ಈ ಬ್ಲ್ಯಾಕ್ ಫಿನಿಶಿಂಗ್ ಇರುವಂತಹ ಗೋಲ್ಡು, ರೆಡ್ ಫಿನಿಶಿಂಗ್ ಇರುವಂತಹ ಗೋಲ್ಡ್ ಇವೆಲ್ಲ ಇಷ್ಟನೇ ಆಗೋದಿಲ್ಲ. ಒಂಥರ ಆರ್ಟಿಫಿಷಿಯಲ್ಲು ಅಂತ ಅನ್ನಿಸ್ತಾ ಇರುತ್ತೆ ಮನಸ್ಸಿಗೆ. ಬಟ್ ಅದು ಯಾಕೆ ಹಂಗೆ ಅನಿಸುತ್ತೋ ಏನೋ, ಎಲ್ಲರೂ ಹೇಳಿ ಹೇಳಿ ನಮಗೂ ಹಾಗೆ ರೂಢಿಯಾಗಿದೆನೋ ಏನೋ ಗೊತ್ತಿಲ್ಲ. ಬಟ್ ತುಂಬ ಅಂದರೆ ತುಂಬ ಸಲ ನನಗೆ ಅದೇ ಫೀಲಿಂಗ್ ಬರ್ತಾ ಇರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರಲ್ಲ ಆ ಥರ ಗೋಲ್ಡ್ ತೊಗೊಂಡಾಗ. ಅದೇ ಒಂದು ಬೇಜಾರು ಫ್ರೆಂಡ್ಸ್. ಇನ್ನು ಈ ಕಡೆ ಬಂದರೆ ಪ್ರೀಶಿಯಸ್ ಸ್ಟೋನ್ಸಲ್ಲೇ ತುಂಬಾ ನೆಕ್ಲೆಸಸ್ ಎಲ್ಲ ಇದ್ದಾವೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇವಾಗ ಗೋ ಜಾಯ್ಲುಕಸಲ್ಲಿ ಒಂದು ಆಫರ್ ನಡೀತಾ ಇದೆ. ಏನಂತ ಅಂದರೆ, ನಾವು ಎಷ್ಟು ಗ್ರಾಮ್ಸ್ ಗೋಲ್ಡ್ ತೊಗೊತೀವೋ silver free and twenty five percent offer on diamond value ಅಂತ ಒಂದು ಆಫರ್ ನಡೀತಾ ಇದೆ. ಅಂದರೆ ನಾವು ಗೋಲ್ಡ್ ಎಷ್ಟು ಗ್ರಾಮ್ಸ್ ತೊಗೊತೀವೋ ಅಷ್ಟೇ ಸಿಲ್ವರ್ ಫ್ರೀ ಬರುತ್ತೆ. ಮತ್ತು ಡೈಮಂಡ್ ಏನಾದರೂ ತೊಗೊಳ್ತಾ ಇದ್ದೀವಿ ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಡೈಮಂಡ್ ಏನಿರುತ್ತಲ್ಲ ವ್ಯಾಲ್ಯೂ, ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಯಾರಾದರೂ ತೊಗೋಬೇಕು ಅಂತ ಇರೋರಾದರೆ ಇವಾಗಲೇ ತೊಗೊಳ್ಳಿ, ಬೆಸ್ಟ್ ಆಫರ್. ಅದಕ್ಕೆ ನಾವು ಕೂಡ ಅರ್ಜೆಂಟ್ ಅರ್ಜೆಂಟಲ್ಲಿ ಸ್ಕೀಮು ಕೂಡ ಮೆಚ್ಯೂರ್ ಆಗಿದೆ ಅಂತ ಪರ್ಚೇಸ್ ಮಾಡ್ತಾ ಇರೋದು. ಸಿಲ್ವರು ಫ್ರೀ ಬರುತ್ತೆ ಆ್ಯಂಡ್ ಡೈಮಂಡ್ ಏನಾದರೂ ತೊಗೊಂಡ್ರೆ ಅದರಲ್ಲೂ ಡಿಸ್ಕೌಂಟ್ ಆಗುತ್ತೆ ಅಂತ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಈ ಒಂದು ಸೆಟ್ ಏನಿದೆ ತುಂಬ ಬ್ಯೂಟಿಫುಲ್ ಆಗಿದೆ. ಅದೇ ಹೇಳಿದ್ನಲ್ಲ, ಈಗ ಚಾಂದ್ ಬಾಲಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ಮ್ಯಾಚ್ ಆಗುವಂಥದ್ದೇ ತೊಗೋಬೇಕು ಅಂತೇಳಿ ಈ ರೀತಿ ಒಂದು ಸ್ವಲ್ಪ ರೆಡ್ ಫಿನಿಶಿಂಗ್ ಇರುವಂತಹ ಗೋಲ್ಡ್ನೇ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಸುಮಾರಷ್ಟು ಕಲೆಕ್ಷನ್ಸ್ ಇತ್ತು. ನಾವು ಈ ಸಲ ಲಾಂಗ್ ಚೈನೇ ತೊಗೋಬೇಕು ಅಂತೇಳಿ ಅಂದ್ಕೊಂಡು ಹೋಗಿರೋದು. ಲಾಂಗ್ ಚೈನ್ಸ್ನೇ ನೋಡ್ತಾ ಇದ್ದೆ. ಹಾಗಾಗಿ ಇಲ್ಲೆಲ್ಲ ಇರೋದೆಲ್ಲ fifty grams, forty five grams ಈ ಥರ ಎಲ್ಲ ಬರುತ್ತೆ. ಸಿಕ್ಸ್ಟಿ ಗ್ರಾಮ್ಸ್ ಈ ಥರ ಸಾಲಿಡ್ ತೊಗೊಳ್ಳೋದಾದರೆ ಸಿಕ್ಸ್ಟಿ ಗ್ರಾಮ್ಸ್ ಈ ಥರನೂ ಕೂಡ ಇದೆ. ಬಟ್ ನನಗೆ ನನ್ನ ಅನಿಸಿಕೆ ಪ್ರಕಾರ ನಾನೊಂದು forty five to fifty grams ಒಳಗಡೆನೇ ನೋಡ್ತೀನಿ, ಫಿಫ್ಟಿ ಗ್ರಾಮ್ಸ್ ದಾಟಬಾರ್ದು ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಂತ ಅಂದರೆ ನಾವು ಫಿಫ್ಟಿ ಗ್ರಾಮ್ಸ್ ತೊಗೋಬೇಕು ಅಂತ ಅಂದ್ರೂ ಸಹ ಅದ್ರ ಪ್ರೈಸ್ ಬಂದುಬಿಟ್ಟು ಈ ಮೇಕಿಂಗ್ ಚಾರ್ಜಸ್ಸು ಈ ಥರ ಜ್ಯುವೆಲ್ರೀಸಿಗೆಲ್ಲ ನಿಮಗೆ ಗೊತ್ತಿದ್ದೇ ಇದೆ, twenty four percent, twenty three percent charge ಮಾಡಿರ್ತಾರೆ. ನಮ್ಮದು ಸ್ಕೀಮಲ್ಲಿ ಏಯ್ಟೀನ್ ಪರ್ಸೆಂಟ್ ಮಾತ್ರ ಡಿಸ್ಕೌಂಟ್ ಆಗುತ್ತೆ. ಅದು ತ್ರೀ ಲ್ಯಾಕ್ ವ್ಯಾಲ್ಯೂಗೆ ತ್ರೀ ಲ್ಯಾಕ್ ರುಪೀಸ್ಗೆ ಏಯ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಇನ್ನು ಮಿಕ್ಕಿದ್ದೇನಿದೆ four percent, five percent, six percent ಬೀಳುತ್ತೆ. ಒಂದೊಂದು twenty four percent making charges ಇರುವ ಅಷ್ಟು ಅಮೌಂಟ್ನ ನಾವು ಕೊಡಬೇಕಾಗುತ್ತೆ. ಹಾಗಾಗಿ ಹೆವಿ ಆಗಿಬಿಡುತ್ತೆ ಅಮೌಂಟು, ಒಂದು ಫೈವ್ ಲ್ಯಾಕ್ವರೆಗೂ ರೀಚ್ ಆಗಿಬಿಡುತ್ತೆ. ನಾ ತ್ರೀ ಲ್ಯಾಕ್ ಸ್ಕೀಮಲ್ಲಿದ್ದರೂ ಇನ್ನು ಟೂ ಲ್ಯಾಕ್ ಅಂತೂ ತೊಗೊಂಡೋಗ್ಬೇಕಲ್ಲ. ಹಾಗಾಗಿ ಇನ್ನು ಮೊನ್ನೆ ರೀಸೆಂಟಾಗಿ ಇನ್ನೂ ನಾವು ಒಂದು seven to eight lakhs gold jewellery purchase ಮಾಡಿದ್ವಿ. ಹಾಗಾಗಿ ನಾನು ಯೋಚನೆ ಮಾಡ್ತಾಯಿದ್ದೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂಥೇಳಿ. ಆ್ಯಕ್ಚುಲಿ ಪೇರೆಂಟ್ಸ್ನ ಇವತ್ತು ಕರ್ಕೊಂಡು ಬಂದಿಲ್ಲ, ಜಸ್ಟ್ ನೋಡಿಕೊಂಡು ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದು. ಯಾಕಂತ ಅಂದರೆ ದೊಡ್ಡೋರು ಇರಲೇಬೇಕು, ನಮ್ಮ ನಮ್ಮ ಅಪ್ಪ ಅಮ್ಮ ಇರಲೇಬೇಕು, ಯಾಕಂದರೆ ಅವರೇ ತೊಗೊಳ್ತಾ ಇರೋದು. ಹಾಗಾಗಿ ಸೊ ಮಂಡೇ ರಂಜಾನಿಂದು ಹಾಲಿಡೇ ಇದೆ, ಅವತ್ತು ಬರೋಣ ಅಂತ ಹೇಳಿದರು. ಸೊ ಇವತ್ತು ನೋಡಿಕೊಂಡು ಸ್ಕೀಮಲ್ಲಿ ಪರ್ಚೇಸ್ ಮಾಡಿದರೂ ಕೂಡ ಸಿಲ್ವರ್ ಫ್ರೀ ಬರುತ್ತಾ ಆ್ಯಂಡ್ ಎಲ್ಲದನ್ನು ಕೇಳ್ಕೊಂಡು ಬಾ, ಆ್ಯಂಡ್ ಇಷ್ಟ ಆದರೆ ಯಾವುದಾದ್ರೂ ಸೆಲೆಕ್ಟ್ ಮಾಡಿಟ್ಟು ಬಾ ಅಂತ ಹೇಳಿದರು. ಹಾಗಾಗಿ ನಾನು ಇದನ್ನೆಲ್ಲ ಇಲ್ಲಿ ರೈಟ್ ಸೈಡ್ ಏನು ಮ್ಯಾಂಗೋ ಡಿಸೈನ್ ಕಾಣ್ತಾ ಇದೆ ನಿಮಗೆ, ಇದನ್ನು ಸೆಲೆಕ್ಟ್ ಮಾಡಿದ್ದೆ. ಯಾಕಂದರೆ ಇದು ಬಂದುಬಿಟ್ಟು ಫಾರ್ಟಿ ಟೂ ಗ್ರಾಮ್ಸ್ ಇತ್ತು. ಪ್ರೈಸು ಕೂಡ ನಾವು ಅಂದ್ಕೊಂಡಂಗೆ ಕರೆಕ್ಟಾಗಿ ಆಗ್ತಾ ಇತ್ತು ಆ್ಯಂಡ್ ನೋಡೋಕ್ಕೂ ಚೆನ್ನಾಗಿತ್ತು, ದೊಡ್ಡದಾಗಿ ಇಷ್ಟ ಆಯಿತು ಓವರಾಲ್ ಆಗಿ. ಬಟ್ ಒಂದೇ ಒಂದು ಏನಂದರೆ ಲಕ್ಷ್ಮಿ ಬರಬೇಕಾಗಿತ್ತು ಕೆಳಗಡೆ, ಅದು ಒಂದು ಇಲ್ಲ ಅಂತ ಅನ್ನಿಸ್ತು. ಬಟ್ ಈ ಲೆಫ್ಟ್ ಸೈಡಲ್ಲಿರ್ತಕ್ಕಂಥದ್ದು ಕಾಸಿನ ಸರ ಟೈಪ್ ಏನು ಬಂದಿದೆ, ಲಾಸ್ಟ್ ಟೈಮೇ ಆಲ್ರೆಡಿ ನಾನು ಈ ಜ್ಯುವೆಲ್ರಿ ನೋಡಿದ್ದೆ.
ಈ ಜ್ಯುವೆಲ್ರಿನ ನಾನು ಸೆಲೆಕ್ಟ್ ಮಾಡಿರ್ತಕ್ಕಂಥದ್ದು. ಬಟ್ ಡಾಲರ್ ಬಂದಿದೆ ಓಕೆ, ಬಟ್ ಲಕ್ಷ್ಮಿ ಬಂದಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ನೋಡಬೇಕು, ನಾನು ಇದನ್ನೇ ಸೆಲೆಕ್ಟ್ ಮಾಡಿ ಬಂದಿದ್ದೀನಿ. ಅಂದರೆ ಪ್ರೈಸ್ಗೆ ಕಂಪೇರ್ ಮಾಡಿದರೆ ಹಿಂಗೆ ಕರೆಕ್ಟಾಗಿ ಆಗುತ್ತೆ ಅಂತ. ಆ್ಯಂಡ್ ಚಾಂದಬಾಲಿ ಕಿವಿ ಓಲೆಗೂ ಕೂಡ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನೋಡಬೇಕಿನ್ನು ನಮ್ಮ ಮಮ್ಮಿ ಏನಂತಾರೆ ಅಂತ, ಅವ್ರ ಮೇಲೆ ಡಿಪೆಂಡು. ಅಥವಾ ಲಕ್ಷ್ಮೀದೇ ತೊಗೊಳ್ಳೋಣ, ಒಂದು ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡ್ರೆ ಅದಕ್ಕೆ ಚಾಯ್ಸ್ ಅದಕ್ಕೆ ಹೋಗ್ತೀವಿ. ಬಟ್ ಈ ಕಾಸಿನ ಸರದ ಟೈಪಿಂದ ಏನಿತ್ತು ನನಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಮ್ಯಾಂಗೋ ಡಿಸೈನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಕಾಸಿನ ಸರದ ಥರದ್ದು ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ. ಆ್ಯಂಡ್ ಈ ಒಂದು ಜ್ಯುವೆಲ್ರಿ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಬ್ರಾಡಾಗಿ ಬಂದಿತ್ತು. ಬಟ್ ನನಗೆ ಇದರಲ್ಲಿ ಏನು ಇಷ್ಟ ಆಗಲಿಲ್ಲ ಅಂದರೆ ಕೆಳಗಡೆ ಏನು green and pink colour beads ಬಂದಿದೆ ಅಲ್ಲ, ಇದು ಇಷ್ಟ ಆಗಲಿಲ್ಲ. ಯಾಕಂದರೆ ಆ ಬೀಡ್ಸಿಗೆ ಸುಮಾರಷ್ಟು ನಾವು ಚಾರ್ಜ್ ಮಾಡಬೇಕಾಗುತ್ತೆ, ಎಷ್ಟೊಂದು ಅಮೌಂಟೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಬರೀ ಪ್ಯೂರ್ ಗೋಲ್ಡ್ ಇರುವಂಥದ್ದು, ಸ್ಟೋನೆಲ್ಲ ತುಂಬ ಕಡಿಮೆ ಇರುವಂಥದ್ದು ತೊಗೋಬೇಕು ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಷ್ಟೊಂದು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ, ತುಂಬ ಸಿಕ್ಕಾಪಟ್ಟೆ ಹೆವಿ ಇದೆ ಗೋಲ್ಡ್ ರೇಟು. ಇಂಥದ್ರಲ್ಲಿ ತುಂಬ ಯೋಚನೆ ಮಾಡಿ ಪರ್ಚೇಸ್ ಮಾಡೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ತುಂಬಾ ಯೋಚನೆ ಮಾಡಿ ಮಾಡಿ ಯಾವ್ದು ತೊಗೋಬೇಕು ಯಾವ್ದು ತೊಗೋಬೇಕು ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಆ್ಯಂಡ್ ಇದಕ್ಕೆ ಎಷ್ಟಾಗುತ್ತೆ, ಇದು ಇಷ್ಟು ಗ್ರಾಮ್ಸ್ ಆದರೆ ಇಷ್ಟು ಎಷ್ಟಾಗುತ್ತೆ, ಯಾಕಂದರೆ ತ್ರೀ ಲ್ಯಾಕ್ ಬಿಟ್ಟು ಇನ್ನು ಉಳಿದಿರುವಂತಹ ವೆಯ್ಟ್ ಏನಿದೆ ಅಥವಾ ಅಮೌಂಟ್ ಏನಿದೆ ಅದಕ್ಕೆ ನಾವು ಮೇಕಿಂಗ್ ಚಾರ್ಜಸ್ ಕೊಡಲೇಬೇಕು ಟ್ವೆಂಟಿ ಫೋರ್ ಪರ್ಸೆಂಟ್ವರೆಗೂ. ಅದೇ ಏನು ಸುಮ್ಮನೆ ಅಲ್ಲ, ತುಂಬಾ ಹೆವಿ ಆಗುತ್ತೆ. ಹಾಗಾಗಿ ನಾವೇನು ಮಾಡಿದ್ವಿ, ಸೊ ಯೋಚನೆ ಮಾಡ್ತಾಯಿದ್ವಿ. ಆ್ಯಂಡ್ ಸ್ಕೀಮ್ ಹಾಕಿರೋರು ಕೆಲವೊಬ್ಬರು fifty percent offer on making charges ಇತ್ತಲ್ಲ, ಆವಾಗಲೂ ಕೂಡ ತುಂಬ ಜನ ಪರ್ಚೇಸ್ ಮಾಡ್ತಾಯಿದ್ರು. ಇವ್ರು ಯಾಕೆ ಸ್ಕೀಮಲ್ಲಿ ಏಯ್ಟೀನ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಆಗುತ್ತಲ್ಲ, ಆದರೂ ಇವಾಗ ಯಾಕೆ ಬಂದಿದ್ದಾರೆ ಪರ್ಚೇಸ್ ಮಾಡೋಕ್ಕೆ ಅಂತ ನಾನು ಅಂದ್ಕೊಳ್ತಾನೆ ಇದ್ದೆ. ಬಟ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ನೋಡಿ, ಸ್ಕೀಮಲ್ಲಿ ಏಯ್ಟೀನ್ ಪರ್ಸೆಂಟು ನಿಮಗೆ ಡಿಸ್ಕೌಂಟ್ ಆಗುತ್ತೆ. ಈಗ ಏಯ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಆಗಿಬಿಟ್ಟು ಪ್ಲಸ್ ಇನ್ನು ಉಳಿದಿರೋ ಅಮೌಂಟಿಗೇನು ನಾವು ಮೇಕಿಂಗ್ ಚಾರ್ಜಸ್ ಕೊಡ್ತೀವಲ್ಲ, ಅದ್ರ ಮೇಲ್ಗಡೆಯೂ ಸಹ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫ್ ಸಿಗುತ್ತೆ. ಅಲ್ಲಿಗೆ ತುಂಬಾ ಹಣ ಉಳಿತಾಯ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು ಅಂತ ನನಗನ್ನಿಸ್ತು. ಬಟ್ ನಮ್ಮ ಸ್ಕೀಮ್ನು ಮೆಚ್ಯೂರಿಟಿ ಆಗಿರಲಿಲ್ಲ, ಇಲ್ಲಾಂದಿದ್ರೆ ನಾವು ಆವಾಗಲೇ ಪರ್ಚೇಸ್ ಮಾಡಿಬಿಡ್ತಿದ್ವಿ. ಆಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಯಾಕಂದರೆ ನಾವಿವಾಗ ಏನೇ ಅಂದ್ರೂ ಲಾಂಗ್ ಚೈನ್ ತೊಗೋಬೇಕು ಅಂದ್ರೂ ಇನ್ನೂ ಅದ್ರ ಮೇಲೆ ಎಕ್ಸ್ಟ್ರಾ ಟೂ ಲ್ಯಾಕ್ಸ್ ಖರ್ಚಾಗೇ ಆಗುತ್ತೆ. ತ್ರೀ ಲ್ಯಾಕಿನ ಸ್ಕೀಮ್ ಮಾಡಿದ್ದೀವಲ್ಲ, ಇನ್ನೂ ಎಕ್ಸ್ಟ್ರಾ ಟೂ ಲ್ಯಾಕ್ಸಿಗೆ ನಾವು ಟ್ವೆಂಟಿ ಫೋರ್ ಪರ್ಸೆಂಟ್ವರೆಗೂ ಮೇಕಿಂಗ್ ಚಾರ್ಜಸ್ ಕೊಡಬೇಕಲ್ಲ ಅಂತ ತುಂಬಾ ಅನ್ನಿಸ್ತಾ ಇದೆ. ಬಟ್ ಒಂದು ಖುಷಿ ಏನಂತ ಅಂದರೆ, ಈ ಒಂದು ಆಫರ್ ಇದೆ ಅಲ್ಲ, ಸಿಲ್ವರ್ ಫ್ರೀ ಆಗಿ ಬರುತ್ತೆ, ಎಷ್ಟು ತೊಗೊತೀವೋ ಅಷ್ಟು ಅನ್ನೋದೊಂದು ಖುಷಿ ಇದೆ ಅಷ್ಟೇ. ಅದು ಬಿಟ್ಟರೆ ನಿಜವಾಗ್ಲೂ ಯಾಕೋ ಇತ್ತೀಚೆಗೆ ತುಂಬಾ ಬೇಜಾರಾಗ್ತಾ ಇದೆ ಇನ್ವೆಸ್ಟ್ ಮಾಡೋದಕ್ಕೆ. ಸೊ ಈ ವಿಡಿಯೋ ಕಂಟಿನ್ಯೂಷನ್ ವ್ಲಾಗಲ್ಲಿ ನಾನು ಯಾಕೆ ಪರ್ಚೇಸ್ ಮಾಡಲಿಲ್ಲ ಅಂತ ನಿಮಗೆ ಹೇಳ್ತೀನಿ. ರಿಂಗು ತುಂಬ ಅಂದರೆ ತುಂಬ ಬೇಜಾರಾಗೋಯಿತು ಫ್ರೆಂಡ್ಸ್.
ಯಾಕೆ ಅಂತ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಈ ಒಂದು ಸರನೂ ತುಂಬ ಇಷ್ಟ ಆಗಿತ್ತು. ಬಟ್ ಇದ್ರ ಪ್ರೈಸ್ ಬಂದು ಫೈವ್ ಲ್ಯಾಕ್ ಸಮಥಿಂಗ್ ಇತ್ತು. ಹಾಗಾಗಿ ಯೋಚನೆ ಮಾಡ್ತಾಯಿದ್ವಿ, ಅಷ್ಟೊಂದು ಬಡ್ಜೆಟ್ ಇಲ್ಲ ಸದ್ಯಕ್ಕೆ ಮನೆಯಲ್ಲಿ. ಹಾಗಾಗಿ ನಾವು ತ್ರೀ ಲ್ಯಾಕ್ ಏನು ತೊಗೊಂಡಿದ್ದೀವಿ ಅದ್ರ ಮೇಲ್ಗಡೆ ಒಂದು ಲಕ್ಷದವರೆಗೂ ಆದರೆ ಸಾಕಪ್ಪ ಅಂತ ಅಂದ್ಕೊಂಡು ಅದರಲ್ಲಿ ಒಂದು ಯಾವುದೋ ಒಂದು ಸೆಲೆಕ್ಟ್ ಮಾಡಿ ಇಟ್ಟು ಬಂದ್ವಿ ಪಾನಿಪುರಿ ತಿನ್ನೋಣ ಅಂತ. ಬಾಬಣ್ಣ ಓಲ್ಡ್ ಪಾನಿಪುರಿ ಶಾಪಿಗೆ ಬಂದಿದ್ದೀವಿ ರಾಮಣ್ಕೋದಲ್ಲಿ. ಪಾನಿಪುರಿ ತಿನ್ಕೊಂಡು ತಿನ್ ನನಗೇನು ತಿನ್ನೋಕ್ಕೆ ಇಷ್ಟ ಇದ್ದಿದ್ದಿಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡೇ ತಿನ್ನೋಣ ತಿನ್ನೋಣ ಅಂತ ತುಂಬ ಫೋರ್ಸ್ ಮಾಡಿದರು. ಹಾಗಾಗಿ ನಾನು ಒಂದು ಮಸಾಲೆ ಪೂರಿ ತೊಗೊಂಡು ಒಂದು ಸ್ವಲ್ಪ ತಿಂದೆ ಅಷ್ಟೇ. ಯಾಕೋ ಏನು ಸ್ನ್ಯಾಕ್ಸ್ ತಿನ್ನೋದೇ ಬೇಡಪ್ಪ ಅಂತ ಅನ್ಸೋಗ್ಬಿಟ್ಟಿತ್ತು.
Hello everyone, so welcome back. Next day ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ಆ ಒಂದು ರಿಂಗ್ನ ಏನಕ್ಕೆ ಪರ್ಚೇಸ್ ಮಾಡಲಿಲ್ಲ ಅಂತಂದರೆ ಅದನ್ನು ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ಅಂತ ಲಾಸ್ಟಿಗೆ ಹೇಳಿದೆ. ಸೊ ದಯವಿಟ್ಟು ನೀವು ಯಾರೇ ಆಗಲಿ ಗೋಲ್ಡ್ ಏನೇ ಪರ್ಚೇಸ್ ಮಾಡೋದಿರಲಿ ಕಂಪೇರ್ ಮಾಡಿ ನೋಡಿ. ಏನೋ ತೊಗೋಬೇಕು ಅಂತ ಹೋದ ತಕ್ಷಣ ತೊಗೊಳ್ಳೇಬೇಕು ಅಂತ ಏನಿಲ್ಲ. ಸೊ ಯಾಕೆ ಪರ್ಚೇಸ್ ಮಾಡಿಲ್ಲ ಅಂತ ಅಂದರೆ, ಆ ಒಂದು ಏನು ಉಂಗುರ ಇತ್ತಲ್ಲ ಅದ್ರದ್ದು ಗ್ರಾಮ್ಸು ಫಾರ್ಟಿ ಗ್ರಾಮ್ಸ್ ಇತ್ತು. ಸೊ ಫಾರ್ಟಿ ಗ್ರಾಮ್ಸಲ್ಲಿ ಸ್ಟೋನ್ ವೆಯ್ಟೇ five zero point five grams ಇತ್ತು. So gold weight three point five grams ಇತ್ತು, ಅಂದರೆ ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ ಇತ್ತು. ಸೊ ಅದಕ್ಕೆ ಗೋಲ್ಡ್ ಪ್ರೈಸ್ ಓಕೆ, ಜಸ್ಟ್ ಅದ್ರ ಮೇಲೆ ಅಷ್ಟೊಂದೆಲ್ಲ ಏನು ಡಿಸೈನು ಫಿನಿಶಿಂಗ್ ಎಲ್ಲ ಏನಿಲ್ಲ, ನಾರ್ಮಲಾಗೇ ಇತ್ತು. ಬಟ್ ಆದ್ರೂ ಸಹ ಅದಕ್ಕೆ ಮೇಕಿಂಗ್ ಚಾರ್ಜಸ್ ಎಷ್ಟು ಹಾಕಿದರು ಅಂತ ಅಂದರೆ ನೈನ್ ತೌಸಂಡ್ ಏನೋ ಮೇಕಿಂಗ್ ಚಾರ್ಜಸ್ ಹಾಕಿದರು. ಸೊ ಇಷ್ಟೊಂದು ಒನ್ ಗ್ರಾಮ್ ಗೋಲ್ಡ್ ಬರೋಷ್ಟೇ ಮೇಕಿಂಗ್ ಚಾರ್ಜಸ್ ಹಾಕಿದ್ದೀರಲ್ಲ ಅಂತ ನಾನು ಕ್ವಶನ್ ಮಾಡಿದೆ. ಸೊ ಮೇಡಮ್ ಇದ್ರದ್ದು twenty two percent making charges ಇದೆ ಅಂದರು. So and G S T and making charges, stone price ಎಲ್ಲ ಸೇರಿ ಇನ್ನೂ ಎಕ್ಸ್ಟ್ರಾ ಲೆವೆನ್ ತೌಸಂಡ್ ಆಯಿತು. Just three and half gram ರಿಂಗಿಗೆ ಇನ್ನು ಲೆವೆನ್ ತೌಸಂಡ್ ನಾವು ಜಿ ಎಸ್ ಟಿ ಮೇಕಿಂಗ್ ಚಾರ್ಜಸ್ಸಿಗೆ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಯ್ತಲ್ಲ. ಇನ್ನೂ ಒನ್ ಗ್ರಾಮ್ ಒಂದು ಹತ್ತು ಹನ್ನೊಂದು ಸಾವಿರ ಅಂತಂದರೆ ಒನ್ ಗ್ರಾಮ್ ಇನ್ನೂ ಎಕ್ಸ್ಟ್ರಾ ಗೋಲ್ಡ್ ಬರೋವಂಥದ್ದು. ನಾವು ಸುಮ್ಮನೆ ಈ ಒಂದು ಮೇಕಿಂಗ್ ಚಾರ್ಜಸ್ಸು ಇದಕ್ಕೆ ಕೊಡಬೇಕಾ ಇಷ್ಟು ಚಿಕ್ಕದಕ್ಕೆ? ಆ್ಯಂಡ್ ದೊಡ್ಡ ದೊಡ್ಡದು ನೆಕ್ಲೆಸ್ಸು ಅದಕ್ಕೆಲ್ಲ ಅಂತ ಅಂದರೆ ಏನೋ ಬಿಡು, ಅಷ್ಟು ಮೇಕಿಂಗ್ ಚಾರ್ಜಸ್ಸು ವೇಸ್ಟೇಜು ಡಿಸೈನು ಫಿನಿಶಿಂಗು ಅಂತ ಅಂದರೆ ಅದಕ್ಕೆ ಓಕೆ. ಬಟ್ ಇದು ಫಿನಿಶಿಂಗು ಇಲ್ಲ, ಏನೂ ಇಲ್ಲ, ನಾರ್ಮಲ್ ಆಗಿದೆ. ಬಟ್ ಇದಕ್ಕೆ ಇಷ್ಟೊಂದು ಮೇಕಿಂಗ್ ಚಾರ್ಜಸ್ ಕೊಡೋದು ಒಳ್ಳೇದಲ್ಲ ಅಂತ ಅಂದು ನಾವು ಬೇಡ ಅಂತೇಳಿ ಅಂದ್ಕೊಂಡ್ವಿ. ಫಸ್ಟ್ ಟೈಮ್ ನಾನು ಒಂದು ಪರ್ಚೇಸ್ ಮಾಡೋಕ್ಕೋಗಿ ನನಗೆ ಈ ರೀತಿ ಆಗಿದ್ದು, ತೊಗೊಳ್ಳಿಲ್ದಂಗೆ ವಾಪಸ್ ಬಂದಿದ್ದು. ಅಂದರೆ
ನನಗೆ ನೋಡಿದ ತಕ್ಷಣ ಅನ್ನಿಸ್ತು ಬೇಡ ಇದು ಅಂತ. ಯಾಕಂದರೆ ಅಷ್ಟೊಂದು ಮೇಕಿಂಗ್ ಚಾರ್ಜಸ್ಸು ಅದೆಲ್ಲ ಕೊಡುವಂಥ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, fifty percent off on making charges ಅಂತ ಎಲ್ಲ ಒಂದು ವರ್ಷಕ್ಕೆ ಒಂದು ಸಲ ಬಿಟ್ಟೇ ಬಿಡ್ತಾರೆ. ಮಲಬಾರು ಕಲ್ಯಾಣ, ಇವಾಗ ಕಲ್ಯಾಣಲ್ಲಿ ನಡೀತಾ ಇದೆ, ನೀವು ನೋಡ್ಬೋದು. ಸೊ ಜೋಯಾಲುಕಾಸಲ್ಲಿ ರೀಸೆಂಟಾಗಿ ಮುಗ್ದಿದೆ. ಆ ಟೈಮಲ್ಲಿ ಪರ್ಚೇಸ್ ಯಾಕೆ ಮಾಡಿರಿ ಅಂತೀನಿ ಅಂತ ಅಂದರೆ, ಈಗ ನನಗೊಂದು ಫೈವ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಆಗ್ತಿತ್ತು, ನಾವು ಅಷ್ಟೊಂದು ದುಡ್ಡು ಕೊಟ್ವಿ ಅದಕ್ಕೆ ಅಂತಾನೂ ನಮಗೆ ಅನ್ನಿಸ್ತಾ ಇದ್ದಿದ್ದಿಲ್ಲ. ಮೇಕಿಂಗ್ ಚಾರ್ಜಸ್ಸು ಓಕೆ, ಇದು ಕೊಟ್ಟರು ಕೂಡ ಮುಂದೆ ನಮಗೆ ಬರುತ್ತೆ ವಾಪಸ್ಸು, ಗೋಲ್ಡ್ ರೇಟ್ ಜಾಸ್ತಿ ಆದಾಗ ಅನ್ನೋ ಒಂದು ನಂಬಿಕೆ ಬರುತ್ತೆ. ಬಟ್ ಈ ಟೈಮಲ್ಲಿ ಆಫರ್ ವಿತೌಟ್ ಆಫರ್ ಟೈಮಲ್ಲಿ ಹೋದಾಗ ಏನಾಗುತ್ತೆ ಅಂತ ಅಂದರೆ, ಸೊ ಈ ರೀತಿ ತುಂಬಾ ಲಾಸ್ ಆಗುತ್ತೆ ಅಮೌಂಟು, ತುಂಬಾ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ನಿಮಗೆ ಕೊಡೋದಕ್ಕೆ ಮನಸ್ಸೇ ಬರಲ್ಲ, ತೊಗೊಳ್ಳೋದಕ್ಕೂ ಮನಸ್ಸು ಬರಲ್ಲ. ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ತೊಗೋಬೇಕು ಅಂತ ಅನ್ಸೋದು ಇಲ್ಲ, ಅಷ್ಟೊಂದು ಬೇಜಾರಾಗುತ್ತೆ. ಸೊ ನೀವು ಯಾರೆಲ್ಲ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಿವಿ ಇದು, ಆಮೇಲೆ ಆ ರಿಂಗ್, ಫಿಂಗರ್ ರಿಂಗಿಗೆಲ್ಲ ಹೋಗ್ತೀರಾ ಪರ್ಚೇಸ್ ಮಾಡೋಕ್ಕೆ ಅಂತ, ಫಸ್ಟು ಡಿಸೈನ್ ನೋಡಿ, ಫಿನಿಶಿಂಗ್ ನೋಡಿ, ಓಕೆ ಇದಕ್ಕೆ ಇಷ್ಟು ಅಮೌಂಟ್ ಕೊಡ್ಬೋದು, ಓಕೆ ಮೇಕಿಂಗ್ ಚಾರ್ಜಸ್ಸು ಇಷ್ಟು ಪರ್ಸೆಂಟ್ ಚಾರ್ಜ್ ಮಾಡಿದ್ರೂ ಕೂಡ ಓಕೆ ಕೊಡ್ಬೋದು ಅಂತ ಅನಿಸಿದರೆ ಕೊಡಿ. ಕೆಲವೊಂದು ಪೀಸ್ ಲೆಕ್ಕ ಇರುತ್ತೆ. ಈಗ ಫಿಂಗರ್ ರಿಂಗ್ಸು ಅದಕ್ಕೆಲ್ಲ ಕೆಲವೊಂದು ಪೀಸ್ ಲೆಕ್ಕ ಅಂದರೆ ಒಂದು ಪೀಸಿಗೆ three thousand rupees making charges, ಒಂದು ಪೀಸಿಗೆ ಟೂ ತೌಸಂಡ್ ರುಪೀಸ್ ಮೇಕ್, ಅದು ವರ್ತಿದೆ ಆ್ಯಕ್ಚುಲಿ, ಅದು ಕೊಡ್ಬೋದು. ಬಟ್ ಇಷ್ಟಿಷ್ಟಕ್ಕೆಲ್ಲ ಇಷ್ಟಕ್ಕೊಂದು ಪರ್ಸೆಂಟೇಜ್ ಚಾರ್ಜ್ ಮಾಡ್ತಾರೆ ಅಂತಂದರೆ ಅದು ನಿಜವಾಗ್ಲೂ ಬೇಜಾರಾದಂಥ ವಿಚಾರ. ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡಿದೆ ಬಂದೆ. ಸೊ ದಯವಿಟ್ಟು ಯಾರೆಲ್ಲ ಗೋಲ್ಡ್ ಶಾಪಿಂಗಿಗೆ ಹೋಗ್ತೀರಾ ಇದನ್ನೆಲ್ಲ ಕನ್ಸಿಡರ್ ಮಾಡಿ. ಸ್ಟೋನಿಗೆ ಎಷ್ಟು ಹಾಕ್ತಾರೆ, ವಿತೌಟ್ ಸ್ಟೋನ್ ಎಷ್ಟು ಹಾಕ್ತಾರೆ, ಆ್ಯಂಡ್ ಅವ್ರು ವಿತ್ ಸ್ಟೋನಿಂದು ಕೂಡ ಎಲ್ಲ ಸೇರಿಸೇ ಮೇಕಿಂಗ್ ಚಾರ್ಜಸ್ ಹಾಕಿರ್ತಾರೆ, ಜಿ ಎಸ್ ಟಿನೂ ಅದಕ್ಕೂ ಸೇರಿಸಿ ಹಾಕಿರ್ತಾರೆ. ಸೊ ಇದನ್ನೆಲ್ಲ ಕಂಪೇರ್ ಮಾಡಿ ಪರ್ಚೇಸ್ ಮಾಡಿದರೆ ಬೆಟರ್ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ವ್ಲಾಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ಯಾಕಂದರೆ ನಾವು five lakh rupees gold jewellery purchase ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಮತ್ತೆ ಯಾವೆಲ್ಲ ಡಿಸೈನ್ಸ್ನ ನೋಡಿದೆ ಆ್ಯಂಡ್ ಫೈನಲಿ ಯಾವುದು ಸೆಲೆಕ್ಟ್ ಆಯಿತು, ಯಾವುದು ಇಷ್ಟ ಆಯಿತು ಅಂತ ಪ್ರತಿಯೊಂದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಸ್ಕೀಮಲ್ಲಿ ನಮಗೆ ಎಷ್ಟು ಹಣ ಉಳಿತಾಯ ಆಯಿತು, ಇದು ಒಳ್ಳೇದಾ, ಬೆಸ್ಟ್ ಇದೆನಾ ಇಲ್ವಾ, ಸ್ಕೀಮ್ ಮಾಡೋದ್ರಿಂದ ಒಳ್ಳೇದಾ ಇಲ್ವಾ ಅಂತ ಪ್ರತಿಯೊಂದು ಡೀಟೇಲ್ಸು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ನೆಕ್ಸ್ಟ್ ವ್ಲಾಗ್ವರೆಗೂ ವೆಯ್ಟ್ ಮಾಡಿ ನೋಡಿ ಯಾವ ಜ್ಯುವೆಲ್ರಿ ಪರ್ಚೇಸ್ ಮಾಡ್ತೀವಿ ಅಂತ. ಆ್ಯಕ್ಚುಲಿ ನಾಳೆನೇ ಹೋಗ್ತಾ ಇದ್ದೀವಿ, ರಂಜಾನ್ ಹಬ್ಬದ ದಿನವೇ ಹೋಗಿ ಶಾಪಿಂಗ್ ಮಾಡೋಣ ಅಂತೇಳಿ. So thank you so much ಇಲ್ಲಿವರೆಗೂ ವ್ಲಾಗ್ನ ಕಂಟಿನ್ಯೂಯಸ್ ಆಗಿ ಕೊನೆಯವರೆಗೂ ಯಾರೆಲ್ಲ ನೋಡಿದ್ದೀರಾ ಆ್ಯಂಡ್ ಅವರಿಗೆಲ್ರಿಗೂ thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.